ಅಂದಾಗಿದ್ವಾ ಅನ್ನ ಸಾರೊಳಗೆ ನುಸಿ ಬಾಲ್ ಹುಳ ಎಲ್ಲೈತಿ?
ಹಾ ಅತ್ತಿ. ಹ್ಞೂ ಅತ್ತಿ. ಇಲ್ಲ ಐತ್ ನೋಡತ್ತಿ.
ಯಪ್ಪ, ಸ್ವಲ್ಪ ಸೈಡ್ ಸರ್ಸದನ್ನ ಮುಂದಕ್ಕೆ ಸರ್ಸ, ಅನ್ನ ಬಿಡಿಸಿ, ಅನ್ನ ಬಿಡಿಸಿ ಮುಂದಕ್ಕೆ ಸರ್.
ಅವ್ರೇನು ಮಾಡಲ್ ತೋರ್ಸಿದ್ರ.
ಹ್ಞೂ, ಸ್ವಲ್ಪ ಸರಿ ಆಕೆಗೆ.
ಆಹಾರನ ಸರಬರಾಜು ಮಾಡ್ತಿರ್ತಕ್ಕಂಥ ಇಲಾಖೆ ಏನೈತಲ್ಲ, ಸ್ಟಾಕ್ ಮಾಲನ್ನು ಕಳಿಸೋಂಥ ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ಸುಮಾರು ನುಸಿಗಳು ಹುಳ ಬರ್ತೈತಿ. ಇಲ್ಲಿ ನಮ್ಮ ಇರ್ತಕ್ಕಂಥ ಸಿಬ್ಬಂದಿಗಳು ಭಾಳ ಕಟ್ಟುನಿಟ್ಟಿನ. ನಾವು ಕೂಡ ಈ ಅಧ್ಯಕ್ಷ SDMC ಅಧ್ಯಕ್ಷರೇ ಇದ್ದೀವಿ, ನಾವೇ ಇದ್ದೀವಿ ಹನುಮಂತಪ್ಪ ಪ್ಯಾಟಿ ಅಂತೇಳಿ. ಇಲ್ಲಿ ಸುಮಾರು ನಾನು ದಿನ 2 ದಿವ್ಸಕ್ಕೊಮ್ಮೆ ಊಟ ಮಾಡ್ತೀನಿ, ಬಂದು ಚೆಕ್ ಮಾಡ್ತಾಯಿರ್ತೀನಿ. ಒಂದೆರಡು ಬಂದಿರ್ಬೋದು, ಬಂದರೆ ಆಮೇಲೆ ಅವರು ಕೂಡ ಸ್ವಚ್ಛತೆ ಎಲ್ಲ ಕಾಪಾಡ್ತಾ ಇದ್ದಾರೆ. ಇಲ್ಲಿ ಈ ಥರ ಇದುವರೆಗೆ ಯಾವುದು ಆಗಿಲ್ಲ, ಮುಂದೆ ಕೂಡ ಆಗಲ್ಲ ಅಂತೇಳಿ ನಾನು ಭರವಸೆ ಕೊಡ್ತೀನಿ. ಯಾಕಂದ್ರೆ ನಮ್ಮ ಸಿಬ್ಬಂದಿಯವರಿಗೆ ನಾನು ಮೀಟಿಂಗ್ನಲ್ಲಿ ಮೊನ್ನೆ ಕರೆದ್ಬಿಟ್ಟು ಅಡುಗೆ ಸಿಬ್ಬಂದಿಯವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರಿಗೆ ಕರೆದು ಅದ್ರ ಬಗ್ಗೆ ಖಡಕ್ಕಾಗಿ ನಾನು ಹೇಳೀನಿ.
ಇಲ್ಲ ಸರ್, ಈಗ ನಿಮ್ಮ ಸ್ಕೂಲಲ್ಲಿ ಹುಳುಗಳು ತಾಟ್ ತುಂಬ ಬಂದಿದೆ ಅಂತ, ಪ್ಲೇಟ್ ತುಂಬ.
ಇಲ್ಲ, ಅದು ಏನೋ ಒಂದು ಬಂದಾವಂತ ಅಂದ್ರೆ ಅದು ಆ ರೀತಿ ಆಗಲಾರ್ದ ಮುಂಜಾಗ್ರತೆ ನಾವು ಮಕ್ಕಳಿಗೆ ನಾವು ಸುರಕ್ಷತೆ ಕಾಪಾಡ್ತೀವಿ.
ನಿಮ್ಮ ಹೆಸರು ಸರ್?
ಹನುಮಂತ ಪ್ಯಾಟಿ ಅಂತೇಳಿ.
ಹುಳ ಬಂದಿತ್ತಾ ಇಲ್ಲ ನಿಮ್ಗೆ? ಯಾರಿಗಾರ ಯಾರ್ಯಾರಿಗೆ ಬಂದಿತ್ತು? ಯಾವಾಗ ಬಂದಿತ್ತಪ್ಪಿ? ಹ್ಞೂ, ನಿನಗೆ?